ತುಳಸಿ ಗಿಡವನ್ನು ಯಾವ ದಿಕ್ಕಿನಲ್ಲಿ ನೆಡಬೇಕು ಗೊತ್ತಾ? ಶ್ರಾವಣ ಮಾಸ ಶುಭದ ಮಾಸ. ಶ್ರಾವಣ ಮಾಸದಲ್ಲಿ ತುಳಸಿ ಗಿಡವನ್ನು ನೆಡುವುದರಿಂದ ಶುಭ ಉಂಟಾಗುತ್ತದೆ. ವಾಸ್ತು ಪ್ರಕಾರ ತುಳಸಿ ಗಿಡವನ್ನು ಉತ್ತರ ಮತ್ತು ದಕ್ಷಿಣ ದಿಕ್ಕಿನಲ್ಲಿ ನೆಡುವುದು ಒಳ್ಳೆಯದು. ಇದು ಮನೆಯನ್ನು ನಕಾರಾತ್ಮಕ ಶಕ್ತಿಯಿಂದ ರಕ್ಷಣೆ ಮಾಡುತ್ತದೆ. ತುಳಸಿ ಗಿಡದ ಅಕ್ಕಪಕ್ಕ ಬಾಳೆ ಗಿಡ ನೆಟ್ಟರೆ ಮತ್ತಷ್ಟು ಒಳ್ಳೆಯದು ಎಂಬ ನಂಬಿಕೆಯಿದೆ. ಇದರಿಂದ ಸಂಪತ್ತು, ಧಾನ್ಯ ವೃದ್ಧಿಯಾಗುವುದು. ತುಳಸಿ ಗಿಡ ಮನೆ ಮುಂದೆ ಇದ್ದರೆ ಶುಭ ಉಂಟಾಗುತ್ತದೆ. ಶನಿ ದೇವನಿಗೆ ತೈಲವನ್ನು ಯಾಕೆ ಅರ್ಪಿಸಬೇಕು ಗೊತ್ತಾ? ಸೂರ್ಯಪುತ್ರ ಶನಿ ಅಧಿಕ ಶಕ್ತಿಯ ದೇವರು. ಜನ್ಮ ಕುಂಡಲಿಯಲ್ಲಿ ವಿಭಿನ್ನ ಸ್ಥಾನವನ್ನು ಪಡೆಯುವ ಶನಿ, ಸತ್ಯ ಮತ್ತು ಧರ್ಮದ ಮೇಲೆ ವ್ಯಕ್ತಿಯ ಜೀವನದಲ್ಲಿ ಬದಲಾವಣೆಯನ್ನು ನೀಡುವ ದೇವ. ಕುಂಡಲಿಯಲ್ಲಿ ಶನಿಯ ವಕ್ರದೃಷ್ಟಿವಿದ್ದರೆ ಸಾಕಷ್ಟು ಕಷ್ಟಗಳು ಎದುರಾಗುತ್ತವೆ. ಕಷ್ಟಗಳನ್ನು ನೀಡುವ ಮೂಲಕ ಜೀವನದ ಅರ್ಥ ಹಾಗೂ ಧರ್ಮವನ್ನು ತಿಳಿಸಿಕೊಡುವನು. ಖಗೋಳದಲ್ಲಿ ಗೋಚರಿಸುವ ಗ್ರಹಗಳಲ್ಲಿ ಶನಿಯು ವಿಶೇಷ ಸ್ಥಾನ, ಶಕ್ತಿಯನ್ನು ಪಡೆದುಕೊಂಡ ಗ್ರಹ. ಅವನ ಪ್ರಭಾವಕ್ಕೆ ಒಳಗಾಗದಿರಲು ತೈಲವನ್ನು ಅರ್ಪಿಸಬೇಕು. ಶಿವನಿಗೆ ಬಿಲ್ವಪತ್ರೆ ಅರ್ಪಿಸುವ ಮೊದಲು ಇದನ್ನು ಓದಿ. ಬಿಲ್ವಪತ್ರೆ ಶಿವನಿಗೆ ಪ್ರಿಯವಾದದ್ದಾಗಿದೆ. ಇದನ್ನು ಶಿವನಿಗೆ ಅರ್ಪಿಸುವಾಗ ಅದರ ತೊಟ್ಟು ನಿಮ್ಮ ಕಡೆ ಮುಖ ಮಾಡಿ ಅರ್ಪಿಸಿ. ಹೀಗೆ ಮಾಡುವುದರಿಂದ ಶಿವನ ನಿರ್ಗುಣ ಸ್ತರದ ಸ್ಪಂದನ ಅಧಿಕ ಪ್ರಕ್ಷೇಪಿತವಾಗುತ್ತದೆ ಹಾಗೂ ಶ್ರದ್ಧಾಳುಗಳಿಗೆ ಹೆಚ್ಚು ಲಾಭವಾಗುತ್ತದೆ. ಸೋಮವಾರ, ಚತುರ್ಥಿಯ ದಿನ, ಅಷ್ಟಮಿ, ನವಮಿ, ಚತುರ್ದಶಿ ಮತ್ತು ಅಮಾವಾಸ್ಯೆಯ ದಿನದಂದು ಬಿಲ್ವಪತ್ರೆ ಕೀಳುವುದನ್ನು ನಿಷೇಧಿಸಲಾಗಿದೆ. ಹಾಗಾಗಿ ಹಿಂದಿನ ದಿನ ಬಿಲ್ವವನ್ನು ತೆಗೆದಿಟ್ಟುಕೊಂಡು ಶಿವನಿಗೆ ಅರ್ಪಿಸಬಹುದು. ಕೈ ಮತ್ತು ಪಾದಗಳಿಗೆ ಮೆಹಂದಿ ಏಕೆ ಹಚ್ಚುತ್ತಾರೆ ಗೊತ್ತಾ? ವಿವಾಹಗಳ ಶುಭ ಸಂದರ್ಭದಲ್ಲಿ ವರ ಮತ್ತು ವಧುಗಳ ಹಸ್ತ ಮತ್ತು ಪಾದಗಳ ಮೇಲೆ ಮೆಹಂದಿ ಲೇಪನ ಅಲಂಕಾರದ ಸಂಕೇತ. ಇದು ಬರೀ ಅಲಂಕಾರಿಕವಲ್ಲ, ಇದು ಒಂದು ಔಷಧಕ್ಕೆ ಬಳಸುವ ಗಿಡಮೂಲಿಕೆ. ವಿವಾಹ ಕೆಲವು ಬಾರಿ ಆತಂಕ ಉಂಟು ಮಾಡುತ್ತದೆ. ವಿವಾಹ ಹತ್ತಿರವಾಗುತ್ತಿದ್ದಂತೆ ವಧು ಮತ್ತು ವರ ಇವರುಗಳ ಮೇಲೆ ಒಂದು ರೀತಿಯ ದುಗುಡ ಮತ್ತು ಅಧೈರ್ಯ ಉಂಟಾಗುವ ಸಂಭವ ಹೆಚ್ಚು. ಮೆಹಂದಿಯನ್ನು ಕೈ, ಹಸ್ತ ಮತ್ತು ಪಾದಗಳ ಮೇಲೆ ಲೇಪನ ಮಾಡುವುದರಿಂದ ಒತ್ತಡವನ್ನು ತಡೆಗಟ್ಟಲು ಸಾಧ್ಯವಾಗುತ್ತದೆ, ಶರೀರವನ್ನು ತಂಪಾಗಿಡುತ್ತದೆ ಮತ್ತು ನರಗಳು ಉದ್ರೇಕಗೊಳ್ಳುವುದಿಲ್ಲ. ಮೇಲ್ಕಂಡ ಕಾರಣಗಳಿಂದಾಗಿ ಹಸ್ತ ಮತ್ತು ಪಾದಗಳ ಮೇಲೆ ಮೆಹಂದಿಯನ್ನು ಲೇಪನ ಮಾಡಲಾಗುವುದು. ಭಾರತೀಯ ಮಹಿಳೆಯರು ಏಕೆ ಬಳೆ ಧರಿಸುತ್ತಾರೆ ಗೊತ್ತಾ? ಮುಂಗೈನ ಭಾಗ ಸಾಮಾನ್ಯವಾಗಿ ಮಾನವನ ಎಲ್ಲಾ ಚಟುವಟಿಕೆಗಳಿಗೂ ಆಧಾರವಾಗಿದೆ. ಅಲ್ಲದೆ ನಾಡಿಮಿಡಿತದ ಬಡಿತ ದೇಹದ ಎಲ್ಲಾ ಭಾಗಗಳಲ್ಲಿಯೂ ಕ್ರಮವಾಗಿದೆಯೇ ಎಂಬುದನ್ನು ಸೂಚಿಸುತ್ತದೆ. ಮಹಿಳೆಯರು ಈ ಮುಂಗೈನಲ್ಲಿ ಬಳೆ ಧರಿಸುವುದರಿಂದ ರಕ್ತ ಪರಿಚಲನೆಯ ಒತ್ತಡದ ಮೂಲಕ ಕ್ರಮಪಡಿಸುತ್ತದೆ. ಜೊತೆಗೆ ದೇಹದಲ್ಲಿನ ವಿದ್ಯುತ್ ಚರ್ಮದ ಮೂಲಕ ಪ್ರವಹಿಸುತ್ತಿದ್ದು, ಅದು ಹೊರಹೋಗದಂತೆ ವೃತ್ತಾಕಾರದ ಬಳೆ ತಡೆದು ದೇಹದ ಆರೋಗ್ಯಕ್ಕೆ ಪೂರಿತವಾಗುತ್ತದೆ.
ನಾವು ಏಕೆ ತುಳಸಿ ಗಿಡವನ್ನು ಆರಾಧಿಸುತ್ತೇವೆ ಗೊತ್ತಾ? ಹಿಂದೂ ಜನಾಂಗ ತುಳಸಿಯನ್ನು ತಾಯಿಯೆಂದು ಆರಾಧಿಸುತ್ತಾರೆ. ಇದು ತಮ್ಮ ಪುಣ್ಯ ಕಾರ್ಯವೆಂದು ಭಾವಿಸುತ್ತಾರೆ. ತುಳಸಿಯ ಪ್ರತಿಯೊಂದು ಭಾಗವು ಪವಿತ್ರವೆಂದು ವಿಶ್ವದ ಅನೇಕರು ತಿಳಿಸಿದ್ದಾರೆ. ವೇದ ಕಾಲದಿಂದ ಋಷಿ ಮುನಿಗಳು ತುಳಸಿಯ ಬಳಕೆ ಬಹು ಉಪಯೋಗವೆಂದು ಇಡೀ ಜನಾಂಗಕ್ಕೆ ಅಕ್ಷರಸ್ಥ ಅನಕ್ಷರಸ್ಥರೆಂಬ ಭೇದ ಭಾವವಿಲ್ಲದೆ ಸಂದೇಶವಿತ್ತಿದ್ದಾರೆ. ತುಳಸಿಯ ದಳಗಳಲ್ಲಿ ಔಷಧೀಯ ಗುಣವುಳ್ಳದ್ದರಿಂದ ಮಾನವ ಸಮಾಜದ ಸಂಜೀವಿನಿ ಎಂದು ತಿಳಿಸಿದ್ದಾರೆ. ತುಳಸಿಯನ್ನು ಪ್ರಾತಃ ಕಾಲದಲ್ಲಿ ಪೇಯದೊಡನೆ ಸೇವಿಸಿದರೆ ದೇಹಕ್ಕೆ ಪುಷ್ಟಿ ನೀಡುವುದು. ತುಳಸಿಯು ದೇಹದ ಸಮತೋಲನವನ್ನು ಪುಷ್ಟೀಕರಿಸುತ್ತದೆ. ತುಳಸಿ ಗಿಡವು ಮನೆಗೆ ಬಾಧೆ ನೀಡುವ ಕ್ರಿಮಿ ಕೀಟಗಳನ್ನು ದೂರವಿಡುತ್ತದೆ. ಇದರಿಂದ ವಿಷಜಂತುಗಳು ಮನೆ ಪ್ರವೇಶ ಮಾಡುವುದನ್ನು ತಡೆಯುತ್ತದೆ. ಆದ್ದರಿಂದ ಪೂರ್ವಿಕರು ತುಳಸಿವನಗಳನ್ನು ಮನೆಗಳ ಬಳಿ ಬೆಳೆಸುವ ಸಂಪ್ರದಾಯ ಹೊಂದಿದ್ದರು. ಮಲಗುವ ಕೋಣೆ ಹೇಗಿರಬೇಕು ಗೊತ್ತಾ? ದುಂಡಗಿರುವ ಮಂಚವನ್ನು ಬಳಸಬೇಡಿ. ಆರಾಮದಾಯಕವಾಗಿರುವ ಹಾಸಿಗೆಯನ್ನು ಬಳಸಿ. ತಲೆಯ ಭಾಗದಲ್ಲಿರುವ ಕಿಟಕಿಯನ್ನು ತೆರೆದಿಡಿ. ಬೆಡ್ರೂಮ್ನಲ್ಲಿ ಗತಿಸಿದ ಹಿರಿಯರ ಮತ್ತು ದೇವರ ಫೋಟೋ ಇರಿಸಬೇಡಿ. ಕೋಣೆಯಲ್ಲಿ ಮುರಿದ ವಸ್ತುಗಳನ್ನು ಇಡಬೇಡಿ. ಶೌಚಾಲಯವನ್ನು ಬಳಸಿದ ನಂತರ ಬಾಗಿಲು ಮುಚ್ಚಿ. ಮಲಗುವ ಕೋಣೆಯು ಮಹಡಿಯಲ್ಲಿದ್ದರೆ ಅಡುಗೆ ಮನೆಯು ಸಮಾನವಾಗಿ ಕೆಳಗೆ ಇರಬಾರದು. ನೀರಿಗೆ ಉಪ್ಪು ಹಾಕಿ ಒರೆಸಿದಲ್ಲಿ ನಕಾರಾತ್ಮಕ ಶಕ್ತಿಗಳು ದೂರಾಗುತ್ತವೆ. ಕಾರ್ಯಕ್ರಮದ ಆರಂಭವನ್ನು ದೀಪ ಪ್ರಜ್ವಲಿಸಿಯೇ ಯಾಕೆ ಮಾಡುತ್ತಾರೆ ಗೊತ್ತೇ? ಯಾವುದೇ ಕಾರ್ಯಕ್ರಮ ಉದ್ಘಾಟಿಸುವಾಗ ಮೊದಲು ದೀಪವನ್ನೇ ಯಾಕೆ ಬೆಳಗುತ್ತಾರೆ ಗೊತ್ತಾ? ಇದಕ್ಕೆ ಆಧ್ಯಾತ್ಮಿಕ ಕಾರಣವಿದೆ. ದೀಪ ಬೆಳಗುವ ಮೂಲಕ ಆ ಕಾರ್ಯಕ್ಕೆ ಯಶಸ್ಸು ಸಿಗಲೆಂದು ಬ್ರಹ್ಮಾಂಡದಲ್ಲಿನ ದೇವತೆಗಳಿಗೆ ಪ್ರಾರ್ಥನೆ ಮಾಡಿ ಆಹ್ವಾನ ಮಾಡಲಾಗುತ್ತದೆ. ಇದರಿಂದ ನಾವು ಮಾಡುವ ಕಾರ್ಯಕ್ಕೆ ಭಗವಂತನ ಸಂಕಲ್ಪ ಶಕ್ತಿ ಕಾರ್ಯರೂಪಕ್ಕೆ ಬಂದು ನಾವು ಬಯಸಿದ ಕಾರ್ಯ ನಿರ್ವಿಘ್ನವಾಗಿ ಪೂರ್ತಿಗೊಳ್ಳುತ್ತದೆ ಹಾಗೂ ದೇವರ ಆಶೀರ್ವಾದ ನಮಗೆ ಹಾಗೂ ಆ ಕಾರ್ಯಕ್ಕೆ ಲಭಿಸುತ್ತದೆ. ಹಿರಿಯರ ಕಿವಿ ಮಾತುಗಳು. 1. ಸೋಮವಾರ ತಲೆಗೆ ಎಣ್ಣೆ ಹಾಕಬೇಡ. 2. ಒಂಟಿ ಕಾಲಲ್ಲಿ ನಿಲ್ಲಬೇಡ. 3. ಮಂಗಳವಾರ ತವರಿಂದ ಮಗಳು ಗಂಡನ ಮನೆಗೆ ಹೋಗುವುದು ಬೇಡ. 4. ಶುಕ್ರವಾರ ಸೊಸೆಯನ್ನ ತವರಿಗೆ ಕಳಿಸುವುದು ಬೇಡ. 5. ಇಡೀ ಕುಂಬಳಕಾಯಿ ಮನೆಗೆ ತರಬೇಡ. 6. ಮನೆಯಲ್ಲಿ ಉಗುರು ತೆಗಿಬೇಡ. 7. ಮಧ್ಯಾಹ್ನ ತುಳಸಿ ಕೊಯ್ಯಬೇಡ. 8. ಹೊತ್ತು ಮುಳುಗಿದ ಮೇಲೆ ಕಸ ಗುಡಿಸಬೇಡ. 9. ಹೊತ್ತು ಮುಳುಗಿದ ಮೇಲೆ ತಲೆ ಬಾಚಬೇಡ. 10. ಉಪ್ಪು ಮೊಸರು ಸಾಲ ಕೊಡುವುದು ಬೇಡ. 11. ಬಿಸಿ ಅನ್ನಕ್ಕೆ ಮೊಸರು ಬೇಡ. 12. ಊಟ ಮಾಡುವಾಗ ಮೇಲೆ ಏಳಬೇಡ. 13. ತಲೆ ಕೂದಲು ಒಲೆಗೆ ಹಾಕಬೇಡ. 14. ಹೊಸಿಲನ್ನು ತುಳಿದು ದಾಟಬೇಡ. 15. ಮನೆಯಿಂದ ಹೊರಡುವಾಗ ಕಸ ಗುಡಿಸುವುದು ಬೇಡ. 16. ಗೋಡೆ ಮೇಲೆ ಕಾಲಿಟ್ಟು ಮಲಗಬೇಡ. 17. ರಾತ್ರಿ ಹೊತ್ತಲ್ಲಿ ಬಟ್ಟೆ ಒಗೆಯಬೇಡ. 18. ಒಡೆದ ಬಳೆ ಧರಿಸಬೇಡ. 19. ಮಲಗೆದ್ದ ಚಾಪೆ ಮಡಿಸದೆ ಬಿಡಬೇಡ. 20. ಉಗುರು ಕಚ್ಚಬೇಡ. 21. ಅಣ್ಣ ತಮ್ಮ ಒಟ್ಟಿಗೆ ಚೌರ ಮಾಡಿಸಬಾರದು. 22. ಒಂಟಿ ಬಾಳೆಎಲೆ ತರಬೇಡ. 23. ಊಟ ಮಾಡಿದ ಮೇಲೆ ಕೈ ಒಣಗಿಸಬೇಡ.
ಉಪವಾಸ ಏಕೆ ಮಾಡಬೇಕು? ಆಯುರ್ವೇದದಲ್ಲಿ ಉಪವಾಸದ ಬಗ್ಗೆ ಈ ಕೆಳಕಂಡ ತತ್ವಗಳು ಅಡಗಿವೆ. ವೈದ್ಯಕೀಯ ದೃಷ್ಟಿಯಿಂದ ಗಮನಿಸಿದಾಗ ಹಲವಾರು ಕಾಯಿಲೆಗಳು, ಸಂಗ್ರಹಿಸಲ್ಪಟ್ಟ ವಿಷಪೂರಿತ ವಸ್ತುಗಳು ನಮ್ಮ ಜೀರ್ಣಾಂಗದ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಆ ವಿಷಪೂರಿತ ವಸ್ತುಗಳು ಹೊರಹೋಗಿ ಆರೋಗ್ಯಕ್ಕೆ ಕಾರಣವಾಗುತ್ತದೆ. ಉಪವಾಸ ಮಾಡುವುದರಿಂದ ಜೀರ್ಣಾಂಗಗಳು ವಿಶ್ರಮಿಸಿಕೊಂಡು ಶುದ್ಧೀಕರಣಗೊಂಡು ಮುಂದಿನ ಉತ್ತಮ ಕಾರ್ಯನಿರ್ವಹಣೆಗೆ ಸಿದ್ಧವಾಗುತ್ತವೆ. ಪೂರ್ಣನಿರಾಹಾರ ಆರೋಗ್ಯಕ್ಕೆ ಉತ್ತಮ ಮತ್ತು ಆ ಅವಧಿಯಲ್ಲಿ ಸಾಂದರ್ಭಿಕವಾಗಿ ಬಿಸಿ ನೀರಿನಿಂದ ಕೂಡಿದ ನಿಂಬೆರಸ ದೇಹದ ಉಷ್ಣತೆಯನ್ನು ಸುಧಾರಿಸುತ್ತದೆ. ಆಯುರ್ವೇದದಲ್ಲಿ ದೇಹವು 80% ನೀರಿನಿಂದ 20% ಗಟ್ಟಿ ಪದಾರ್ಥದಿಂದ ಭೂಮಿಯಂತೆ ಕೂಡಿದೆ. ಚಂದ್ರನ ಗುರುತ್ವಾಕರ್ಷಣೆ ದ್ರವಾಹಾರದ ಮೇಲೆ ಪರಿಣಾಮ ಬೀರುವುದು, ಅದು ದೇಹದ ಸಮತೋಲನವನ್ನು ಹೆಚ್ಚಿಸುವುದು ಮತ್ತು ಜಾಗೃತಗೊಳಿಸುವುದು. ಪಾದ ಸ್ಪರ್ಶಿಸಿ ಯಾಕೆ ನಮಸ್ಕರಿಸಬೇಕು ಗೊತ್ತಾ? ಹಿರಿಯರ ಪಾದಗಳನ್ನು ಮುಟ್ಟಿ ನಮಸ್ಕರಿಸುವುದು ರೂಢಿ. ಅವರ ಪಾದಸ್ಪರ್ಶ ಮಾಡುವುದರಿಂದ ನಮ್ಮಲ್ಲಿನ ದುರಭಿಮಾನಗಳು ದೂರವಾಗುವುವು. ಅವರ ಆಶೀರ್ವಾದ ನಮಗೆ ದೊರೆಯುವುದು. ಅವರ ಹೆಬ್ಬೆರಳುಗಳ ಮೂಲಕ ಶಕ್ತಿ ಎರಡು ದೇಹಗಳ ಮೇಲೆ ಹೃದಯದವರೆಗೂ ಪರಿಣಾಮ ಬೀರುವುದು. ಮೆದುಳಿನಿಂದ ಹೊರಡುವ ನರಗಳನ್ನು ದೇಹ ಪೂರ್ತಿಯಾಗಿ ಆವರಿಸುತ್ತದೆ. ಇದೇ ರೀತಿ ಕೈ ಮತ್ತು ಕಾಲು ಬೆರಳುಗಳ ಕೊನೆ ಸ್ಪರ್ಶದಿಂದ ಲಭಿಸುವುದು. ಎರಡು ದೇಹಗಳ ಕೈ ಬೆರಳುಗಳು ಪರಸ್ಪರ ತಾಗುವುದರಿಂದ ಶಕ್ತಿ ಬಿಡುಗಡೆಯಾಗುವುದು. ನೆತ್ತಿಯಲ್ಲಿ ಕುಂಕುಮ ಅಥವಾ ತಿಲಕ ಧಾರಣೆ ಮಾಡುವುದು ಯಾಕೆ ಗೊತ್ತಾ? ದೇಹದ ಮುಖ್ಯ ನರಮಂಡಲದ ನೆತ್ತಿಯ ಎರಡು ಕಣ್ಣು ಹುಬ್ಬುಗಳ ನಡುವೆ ಕುಂಕುಮ ಧರಿಸುತ್ತಾರೆ. ತಿಲಕ ಧಾರಣೆ ದೇಹದ ಶಕ್ತಿ ಅಪವ್ಯಯವಾಗದಂತೆ ತಡೆಯುತ್ತದೆ ಎಂಬ ನಂಬಿಕೆ. ಅದಲ್ಲದೆ ಏಕಾಗ್ರತೆಯ ಸಂಕೇತವೆಂದೂ ನಂಬಿದ್ದರು. ಕುಂಕುಮ ಧಾರಣೆ ಕೇಂದ್ರದಲ್ಲಿರುವ ಚಕ್ರದ ಮೇಲೆ ಒತ್ತಡ ಬೀರಿ ಮುಖದಲ್ಲಿನ ನರಮಂಡಲಕ್ಕೆ ರಕ್ತ ಸಂಚಾರ ಮಾಡುತ್ತದೆ. ಇದರಿಂದ ಮುಖದ ಕಾಂತಿಯನ್ನು ರಕ್ಷಿಸುತ್ತದೆ. ದೂರ್ವೆ ಅಥವಾ ಗರಿಕೆಯನ್ನು ನವಗ್ರಹ ವೃಕ್ಷ ಎನ್ನಲು ಕಾರಣವೇನು ಗೊತ್ತಾ? ದೂರ್ವೆ ಅಥವಾ ಗರಿಕೆ ಒಂದು ರೀತಿಯ ಹುಲ್ಲು. ತಂಪು ಪ್ರದೇಶದಲ್ಲಿ ಹೆಚ್ಚಾಗಿ ಬೆಳೆಯುತ್ತದೆ. ಗರಿಕೆಯಲ್ಲಿ ಔಷಧೀಯ ಗುಣ ಹೆಚ್ಚಾಗಿದೆ. ಹೊಟ್ಟೆಯ ಸಮಸ್ಯೆಗೆ, ಮಲಬದ್ಧತೆ ನಿವಾರಣೆಗೆ ಗರಿಕೆ ಹುಲ್ಲಿನ ರಸವನ್ನು ಕೊಡುತ್ತಾರೆ. ಗರಿಕೆ ಹುಲ್ಲಿನ ರಸವನ್ನು ಹಲ್ಲು ನೋವಿಗೆ ಶಮನಕಾರಿಯಾಗಿ ಕೊಡುತ್ತಾರೆ. ಆಯಸ್ಸು ವೃದ್ಧಿಗೆ ಇದರಿಂದ ಹೋಮ ಮಾಡುತ್ತಾರೆ. ಶುಭ ಕಾರ್ಯದಲ್ಲಿ ಇದನ್ನು ಉಪಯೋಗಿಸುತ್ತಾರೆ. ದೂರ್ವಾವತ್ ಕುಲವೃದ್ಧಿ ಎನ್ನುವ ಮಾತಿದೆ. ಪ್ರತಿನಿತ್ಯ ಗಣಪತಿಗೆ ಎಳೆಯ ದೂರ್ವಾಪತ್ರಗಳನ್ನು ಬಾಲತೃಣಂ 21 ಸಂಖ್ಯೆಯಲ್ಲಿ ಅರ್ಪಿಸಬೇಕು. ಆಯುರ್ವೇದದ ಪ್ರಕಾರ ಗರಿಕೆಯ ರಸವನ್ನು ಸೇವಿಸುವುದರಿಂದ ದೇಹದ ಉಷ್ಣವು ಕಡಿಮೆಯಾಗುತ್ತದೆ. ಗರಿಕೆ ಹುಲ್ಲಿನ ಕಷಾಯ ಮೂತ್ರಸ್ರಾವವನ್ನು ಹೆಚ್ಚಿಸುತ್ತದೆ. ಜಲೋದರ ರೋಗಕ್ಕೆ ಔಷಧವಾಗಿಯೂ ಬಳಕೆಯಾಗುತ್ತದೆ. ಬೇರು ಮತ್ತು ಗುಪ್ತಕಾಂಡಗಳಿಂದ ಮೂತ್ರಜನಕಾಂಗ ಮತ್ತು ಜನನಾಂಗಗಳ ಕೆಲವು ರೋಗಗಳ ನಿವಾರಣೆಯಾಗುತ್ತದೆ. ರಕ್ತಸ್ರಾವವನ್ನು ತಡೆಯಲು ಇದನ್ನು ಬಳಸುತ್ತಾರೆ. ಮೂಗಿನಲ್ಲಿ ರಕ್ತ ಸೋರುತ್ತಿದ್ದರೆ ಗರಿಕೆ ರಸವನ್ನು 2 ಹನಿ ಹಾಕಿದ ಕೂಡಲೇ ರಕ್ತ ಸೋರುವುದು ನಿಲ್ಲುತ್ತದೆ.
ಗರಿಕೆ ರಸವನ್ನು ಹಾಗೆಯೇ ಜಗಿಯಬಹುದು. ಗರಿಕೆಗೆ ವಿಕಿರಣ ತಡೆಗಟ್ಟುವ ಶಕ್ತಿಯೂ ಇದೆ. ಬಹುಶಃ ಆ ಕಾರಣದಿಂದಲೇ ಗ್ರಹಣ ಕಾಲದಲ್ಲಿ ಆಹಾರ ವಸ್ತುಗಳ ಮೇಲೆ ಇಡುವ ಸಂಪ್ರದಾಯವಿದೆ. ಕೃಷ್ಣ ಪೂಜೆಗೆ ತುಳಸಿ ಬಳಸುವುದರ ಹಿಂದಿನ ಪೌರಾಣಿಕ ಕಾರಣ ಗೊತ್ತಾ? ಪವಿತ್ರ ಪತ್ರೆ. ತುಳಸಿಯನ್ನು ದೇವರಿಗೆ ಪ್ರಿಯವಾದ ಹೂವು ಆಗಿಯೂ ಪತ್ರೆ ಆಗಿಯೂ ಬಳಸಲಾಗುತ್ತದೆ. ಶ್ರೀಕೃಷ್ಣನನ್ನು ಪೂಜಿಸಲು ತುಳಸಿದಳಗಳನ್ನು ಉಪಯೋಗಿಸಲಾಗುತ್ತದೆ. ತುಳಸಿ ದಳಗಳಿಂದ ಶ್ರೀಕೃಷ್ಣ ದೇವರಿಗೆ ಲಕ್ಷ ಅರ್ಚನೆಗಳನ್ನು ಮಾಡಲಾಗುತ್ತದೆ. ದೇವಸ್ಥಾನಗಳಲ್ಲಿ ದೇವರ ಪ್ರಸಾದವಾಗಿಯೂ ತುಳಸಿ ಪತ್ರೆಗಳನ್ನು ನೀಡಲಾಗುತ್ತದೆ. ಶ್ರೀಕೃಷ್ಣನಿಗೆ ತುಳಸಿ ದಳಗಳು ಯಾಕೆ ಪ್ರಿಯ ಎಂಬುದರ ಕುರಿತಾಗಿ ಒಂದು ಪೌರಾಣಿಕ ಕಥೆಯೂ ಇದೆ. ಒಮ್ಮೆ ಶ್ರೀಕೃಷ್ಣ ಪರಮಾತ್ಮನ ತುಲಾಭಾರ ನಡೆಯುತ್ತದೆ. ಆದರೆ ಯಾವ ವಸ್ತುಗಳನ್ನಿಟ್ಟರೂ ತಕ್ಕಡಿ ಶ್ರೀಕೃಷ್ಣನನ್ನು ತೂಗುವುದಿಲ್ಲ. ಕೊನೆಗೆ ಒಂದು ತುಳಸಿ ದಳ ಇಟ್ಟಾಗ ತಕ್ಕಡಿ ಸರಿದೂಗುತ್ತದೆ. ಎಲ್ಲ ಧನ ಧಾನ್ಯಗಳಿಗಿಂತಲೂ ತುಳಸಿದಳ ಶ್ರೇಷ್ಠ ಎಂಬುದನ್ನು ಇದು ಸಾರುತ್ತದೆ. ತುಳಸಿ ದಳ ನೀಡಿದಾಗ ಭಗವಾನ್ ಶ್ರೀಕೃಷ್ಣನ ಆಶೀರ್ವಾದವೂ ಸಿಗುತ್ತದೆ. ನಾವು ಇತರರಿಗೆ ನೀಡುವ ದಾನ ಧರ್ಮಕ್ಕೆ ಹೆಚ್ಚು ಮೌಲ್ಯ ಬರುತ್ತದೆ ಎನ್ನುವ ನಂಬಿಕೆ. ಅದಕ್ಕೆ ದಾನ ನೀಡುವಾಗ ತುಳಸಿ ಸಹಿತವಾಗಿ ದಾನ ನೀಡಬೇಕು ಎನ್ನುತ್ತಾರೆ. ಪುರೋಹಿತರಿಗೆ ದಕ್ಷಿಣೆ ಕೊಡುವಾಗ ವೀಳ್ಯದೆಲೆ, ಅಡಿಕೆ ಜೊತೆ ಒಂದು ತುಳಸಿ ದಳವನ್ನು ಇಟ್ಟು ನೀರೆರೆದು ನೀಡುತ್ತಾರೆ. ಮನೆಗಳಲ್ಲಿ ತುಳಸಿ ಕಟ್ಟೆಗೆ ವಿಶೇಷ ಪಾಮಯತೆ ನೀಡಿ ತುಳಸಿ ಗಿಡವನ್ನು ಪೂಜಿಸಲಾಗುತ್ತದೆ. ಮಹಾಲಯ ಅಮಾವಾಸ್ಯೆಯಂದೇ ಹಿರಿಯರಿಗೆ ಎಡೆ ಇಡುವುದು ಯಾಕೆ ಗೊತ್ತಾ? ಮಹಾಭಾರತದ ಪ್ರಮುಖ ನಾಯಕರಲ್ಲಿ ಕರ್ಣನೂ ಒಬ್ಬ. ಯುದ್ಧದಲ್ಲಿ ಅರ್ಜುನನಿಂದ ಹತನಾದ ಮೇಲೆ ದೇವದೂತರು ಅವನನ್ನು ಸ್ವರ್ಗಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಮಾರ್ಗಮಧ್ಯದಲ್ಲಿ ತುಂಬಾ ಹಸಿವಾಗುತ್ತದೆ. ಆದರೆ ತಿನ್ನಲು ಕರ್ಣನಿಗೆ ಏನೂ ಸಿಗುವುದಿಲ್ಲ. ಎಲ್ಲಿ ನೋಡಿದರೂ ಅವನಿಗೆ ಬೆಳ್ಳಿ ಬಂಗಾರದ ಒಡವೆಗಳೇ ಕಾಣಿಸುತ್ತವೆ. ಇದರಿಂದ ಅವನು ತೀವ್ರವಾಗಿ ಮನನೊಂದು ಕಾಲಪುರುಷಯಮನನ್ನು ಪ್ರಾರ್ಥಿಸುತ್ತಾನೆ. ಕರ್ಣನ ಭಕ್ತಿಗೆ ಮೆಚ್ಚಿದ ಯಮದೇವ ಪ್ರತ್ಯಕ್ಷನಾಗಿ ಭಾದ್ರಪದ ಮಾಸದ ಮಹಾಲಯ ಪಕ್ಷದ ದಿನಗಳಂದು ದಾನವನ್ನು ಮಾಡುವಂತೆ ಹೇಳುತ್ತಾನೆ. ಯಮನ ಆದೇಶದಂತೆ ಕರ್ಣನು ಮತ್ತೆ ಭೂಮಿಗೆ ಹಿಂತಿರುಗಿ ಭಾದ್ರಪದ ಮಾಸದ ಮಹಾಲಯ ಪಕ್ಷದ ದಿನಗಳಂದು ಯಥೇಚ್ಛವಾಗಿ ತನ್ನ ಹಿರಿಯರ ನೆನಪಿನಲ್ಲಿ ಹಾಗೂ ಬಡವರಿಗೆ ಅನ್ನ, ವಸ್ತ್ರದಾನ ಮಾಡುತ್ತಾನೆ. ಇದರಿಂದ ಸಂತುಷ್ಟಗೊಂಡ ಪಿತೃಗಳು ಅವನನ್ನು ಹರಸುತ್ತಾರೆ. ಅವರ ಆಶೀರ್ವಾದದಿಂದ ಕರ್ಣನು ಯಾವುದೇ ತೊಂದರೆಯಿಲ್ಲದೆ ಸ್ವರ್ಗಕ್ಕೆ ಹೋಗುತ್ತಾನೆ. ಹಾಗಾಗಿಯೇ ಮಹಾಲಯ ಅಮಾವಾಸ್ಯೆಯಂದು ಹಿರಿಯರಿಗೆ ಎಡೆ ಇಡುವುದಕ್ಕೆ ವಿಶೇಷ ಮಹತ್ವವಿರುವುದು. ರಾವಣನು ಕಣ್ಣೀರಿಟ್ಟಿದ್ದೇಕೆ ಗೊತ್ತಾ? ರಾವಣನೇಕೆ ರಾವಣನಾದ? ಒಮ್ಮೆ ರಾವಣ ಒಂದು ಸುಂದರ ನಗರ ಅಲಕಾವನ್ನು ಲೂಟಿ ಮಾಡಿದ. ಅದು ಅವನ ತಮ್ಮನಾದ ಕುಬೇರನದಾಗಿತ್ತು. ನಗರವನ್ನು ಲೂಟಿ ಮಾಡಿ ತನ್ನ ಪುಷ್ಪಕ ವಿಮಾನದಲ್ಲಿ ಲಂಕೆಗೆ ಮರಳುತ್ತಿರುವಾಗ ಒಂದು ಸುಂದರ ಪ್ರದೇಶವನ್ನು ಕಂಡ. ಅಲ್ಲಿಗೆ ಹೋಗುವ ಮನಸ್ಸಾಯಿತು ರಾವಣನಿಗೆ.
ಆದರೆ ಆ ಪ್ರದೇಶದ ಪ್ರವೇಶದ್ವಾರದಲ್ಲಿ ನಂದಿಕೇಶ್ವರ ಕಾವಲುಗಾರನಾಗಿ ನಿಂತಿದ್ದ. ಇದರಿಂದ ರಾವಣನ ಪುಷ್ಪಕ ವಿಮಾನವು ಚಲಿಸಲಾಗದೆ ನಿಂತಿತು. ರಾವಣನು ನಂದಿಕೇಶ್ವರನಿಗೆ ಆ ದಾರಿಯನ್ನು ಬಿಟ್ಟುಕೊಡಲು ಹೇಳಿದ. ಆಗ ನಂದಿಕೇಶ್ವರನು, ಈ ನಗರದಲ್ಲಿ ಶಿವ ಪಾರ್ವತಿಯರು ಸಮಯವನ್ನು ಕಳೆಯುತ್ತಿದ್ದಾರೆ. ಆದ್ದರಿಂದ ಇಲ್ಲಿ ಯಾರಿಗೂ ಪ್ರವೇಶವಿಲ್ಲ. ಇದನ್ನು ಕಾಯುವ ಹೊಣೆ ನನ್ನದಾಗಿದೆ ಎಂದು ತಿಳಿಸಿದ. ಕುಪಿತಗೊಂಡ ರಾವಣ ಶಿವ ಮತ್ತು ನಂದಿಯನ್ನು ಮೂದಲಿಸುತ್ತಾನೆ. ಆಗ ನಂದಿಯು ಕೋಪಗೊಂಡು, ನಿನ್ನ ಸಾವಿಗೆ ಮಂಗಗಳು ಕಾರಣವಾಗಲಿ ಎಂದು ಶಪಿಸುತ್ತಾನೆ. ಆಗ ರಾವಣನು ತನ್ನ ತೋಳುಗಳನ್ನು ಅಗಲಿಸಿ ಕೈಲಾಸ ಪರ್ವತದ ತಳಕ್ಕೆ ಕೈಹಾಕಿ ಅಲುಗಾಡಿಸುತ್ತಾನೆ. ಕೈಲಾಸ ಪರ್ವತ ಅಲುಗಾಡಿದಾಗ ಪಾರ್ವತಿ ದೇವಿ ಭಯದಿಂದ ಕಿರುಚುತ್ತಾಳೆ. ಎಲ್ಲವನ್ನೂ ಅರಿತಿದ್ದ ಶಿವ ರಾವಣನನ್ನು ತಡೆಯಲು ತನ್ನ ಕಾಲಿನ ಅಂಗುಷ್ಠದಿನದ ಪರ್ವತವನ್ನು ಗಟ್ಟಿಯಾಗಿ ಒತ್ತುತ್ತಾನೆ. ಆಗ ರಾವಣನಿಗೆ ವಿಪರೀತ ನೋವಾಗಿ ರೋದಿಸುತ್ತಾನೆ. ಮೇಲೇಳಲಾಗದೆ ರಾವಣ ಆರ್ತತೆಯಿಂದ ಶಿವನನ್ನು ಕುರಿತು ಪ್ರಾರ್ಥಿಸುತ್ತಾನೆ. ಶಿವನ ವರಪ್ರಸಾದದಿಂದ ರಾವಣನಾಗುತ್ತಾನೆ. ಸಂಸ್ಕೃತದಲ್ಲಿ ರವ ಎಂದರೆ ತಡೆಯಲಾರದ ನೋವು ಎಂದರ್ಥ. ಹೀಗೆ ನೋವಿನ ಕಾರಣದಿಂದ ಆತ ಕೂಗಿದ ಕಾರಣ ಅವನಿಗೆ ರಾವಣನೆಂಬ ಹೆಸರು ಬರುತ್ತದೆ. ಬ್ರಹ್ಮನ ಮಾನಸ ಸರೋವರ ಹುಟ್ಟಿದ ಕತೆ ಗೊತ್ತಾ? ಅತ್ರಿ ಮಹರ್ಷಿಯ ಮಗನೇ ದತ್ತಾತ್ರೇಯರು. ಒಮ್ಮೆ ದತ್ತಾತ್ರೇಯರು ಹಿಮಾಲಯ ಪರ್ವತವನ್ನು ದಾಟಲು ಪ್ರಯತ್ನಿಸಿದಾಗ ಪರ್ವತರಾಜನು ಅವರಿಗೆ ನಮಿಸುತ್ತಾನೆ. ನೀವು ಇಲ್ಲಿಂದ ಹೋಗಬಾರದು ಎಂದು ಕೇಳಿಕೊಳ್ಳುತ್ತಾನೆ. ಆಗ ದತ್ತಾತ್ರೇಯರು, ಪರ್ವತರಾಜನೇ, ನಿನಗೆ ಮಂಗಳವಾಗಲಿ, ನಿನ್ನ ಪರ್ವತದಲ್ಲಿ ಅಡಗಿರುವ ಶಕ್ತಿಯನ್ನು ಜನರಿಗೆ ತಿಳಿಸುವ ಆಸೆಯಿದೆ. ಆ ಕಾರಣ ನಿನ್ನೊಳಗೆ ಹುದುಗಿರುವ ಕ್ಷೇತ್ರವೊಂದರ ದರ್ಶನ ನನಗೆ ಮಾಡಿಸು ಎನ್ನುತ್ತಾರೆ. ಪರ್ವತರಾಜನು ದತ್ತಾತ್ರೇಯರಿಗೆ ಮೊದಲು ಕೈಲಾಸನಾಥರ ದರ್ಶನ ಮಾಡಿಸುತ್ತಾನೆ. ನಂತರ ಅವರಿಬ್ಬರು ಮಾನಸ ಸರೋವರದತ್ತ ತೆರಳುತ್ತಾರೆ. ಮಾನಸ ಸರೋವರದ ಕಥಾನಕವನ್ನು ದತ್ತಾತ್ರೇಯರಿಗೆ ಹಿಮವಂತನು ಹೇಳುತ್ತಾನೆ. ಬ್ರಹ್ಮನ ಮಗನಾದ ಮರೀಚಿ ಕೈಲಾಸದಲ್ಲಿ ಶಿವನನ್ನು ಕುರಿತು ತಪಸ್ಸು ಮಾಡುತ್ತಾರೆ. ತಾಂತ್ರಿಕ ವಿದ್ಯೆಯ ಮೂಲಕ ಶಿವನನ್ನು ಆರಾಧಿಸಲು ಬಯಸುತ್ತಾರೆ. ಆದರೆ ಆ ಸ್ಥಳ ಮಂಜುಗಡ್ಡೆಯಿಂದ ಆವೃತ್ತವಾಗಿರುತ್ತದೆ. ನೀರಿನ ಸುಳಿವೂ ಕಾಣುವುದಿಲ್ಲ. ಒದ್ದೆ ಬಟ್ಟೆಯುಡದೆ ತಾಂತ್ರಿಕ ರೀತಿಯ ಆರಾಧನೆ ಮಾಡುವಂತಿಲ್ಲ. ದಿಕ್ಕು ತೋಚದ ಮರೀಚಿ ಬ್ರಹ್ಮನ ಸಹಾಯ ಕೋರುತ್ತಾನೆ. ಬ್ರಹ್ಮನು ಶಿವನಲ್ಲಿ ಮೊರೆ ಹೋಗುತ್ತಾನೆ. ಶಿವನ ಕೃಪೆಯ ಕಾರಣ ದಾಕ್ಷಾಯಿಣಿಯ ಅಂಗ ಬಿದ್ದ ಸ್ಥಳವೇ ಕೊಳವಾಗುತ್ತದೆ. ಬ್ರಹ್ಮನ ಮನಸ್ಸಿನಿಂದ ಹುಟ್ಟಿದ ಕೊಳವೇ ಮಾನಸ ಸರೋವರವಾಗುತ್ತದೆ. ರಾತ್ರಿಯೇ ಏಕೆ ನಿದ್ರಿಸುತ್ತೇವೆ ಗೊತ್ತಾ? ಆಯಾಸವನ್ನು ನಿವಾರಿಸಿ ವಿಶ್ರಾಂತಿ ಹೊಂದಲು ತಾನೆ. ಈ ಪ್ರಶ್ನೆಗೆ ಸಿಕ್ಕ ಉತ್ತರವೇನೆಂದರೆ, ಮೆದುಳಿನಲ್ಲಿ ಉತ್ಪತ್ತಿಯಾಗುವ ಮಲೆನ್ ಎಂಬ ಹಾರ್ಮೋನುಗಳು ನಾವು ಚಟುವಟಿಕೆಯಿಂದಿರುವಂತೆ ನೋಡಿಕೊಳ್ಳುತ್ತವೆ. ಹಗಲಿನಲ್ಲಿ ಇವುಗಳ ಉತ್ಪತ್ತಿ ಹೆಚ್ಚು. ಆದ್ದರಿಂದ ಇವು ನಿದ್ರೆ ಬರಿಸುವುದಿಲ್ಲವಂತೆ. ರಾತ್ರಿ ಇವು ಉತ್ಪತ್ತಿ ಆಗುವುದಿಲ್ಲ. ಆದ್ದರಿಂದ ನಮ್ಮ ಮನಸ್ಸು ಚಟುವಟಿಕೆಯುಕ್ತವಾಗಿರದೆ ನಿದ್ರೆಗೆ ಜಾರುತ್ತದೆಯಂತೆ. ಕೆಲವರಲ್ಲಿ ಅವುಗಳ ಉತ್ಪತ್ತಿ ಕಡಿಮೆ ಪ್ರಮಾಣದಲ್ಲಿರುವುದರಿಂದ ಅವರು ಆಯಾಸವಾದಂತಾಗಿ ಹಗಲಿನಲ್ಲಿಯೇ ನಿದ್ದೆಗೆ ಜಾರುತ್ತಾರಂತೆ. ಹಗಲಿನಲ್ಲಿ ಮೆಲ್ಟೋನಿನ್ ಬಿಡುಗಡೆ ಪ್ರಮಾಣ ಹೆಚ್ಚಾದರೆ ಅದು ರಾತ್ರಿ ಹೊತ್ತಲ್ಲಿ ಕನಸಿಗೆ ಕಾರಣ ಆಗುತ್ತದೆಯಂತೆ.
ಪ್ರಾಣಿಗಳಲ್ಲಿ ಇದು ಹೆಚ್ಚಿನ ಪ್ರಮಾಣದಲ್ಲಿ ಬಿಡುಗಡೆಯಾಗುವುದರಿಂದ ಅವು ಹೆಚ್ಚು ನಿದ್ದೆ ಮಾಡುವುದಿಲ್ಲ.